ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, All Round Clock kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವಾರವನ್ನು ನಾವು ಯಾವಾಗಲೂ ಈ ಮಂತ್ರಗಳೊಂದಿಗೆ ಪ್ರಾರಂಭಿಸಬೇಕು. ವಾರದ ಮೊದಲ ದಿನವಾಗಿ ನಾವು ಸೋಮವಾರದ ದಿನವಂದು ತೆಗೆದುಕೊಳ್ಳುತ್ತೇವೆ. ವಾರವನ್ನು ನಾವು ಮಂತ್ರಗಳ ಪಠಣದೊಂದಿಗೆ ಪ್ರಾರಂಭಿಸಿದರೆ ವಾರ ಪೂರ್ತಿ ನಮಗೆ ಶುಭವಾಗಿರುತ್ತದೆ. ವಾರವನ್ನು ನಾವು ಯಾವ ಮಂತ್ರಗಳ ಪಠಣದೊಂದಿಗೆ ಪ್ರಾರಂಭಿಸಬೇಕು, ವಾರದ ಮೊದಲ ದಿನದಂದು ಯಾವ ಮಂತ್ರ ಪಠಿಸುವುದು ಉತ್ತಮ ಅಂತ ವಿಡಿಯೋ ಪೂರ್ತಿ ನೋಡಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಿನದ ಆರಂಭವನ್ನು ನಾವು ಹೇಗೆ ಆರಂಭಿಸುತ್ತೇವೋ ಹಾಗೆ ಇಡೀ ದಿನ ಇರುತ್ತದೆ ಎಂದು ನಾವು ಹೇಗೆ ನಂಬುತ್ತೀವೋ ಹಾಗೆ ಇಡೀ ವಾರವೂ ಇರುತ್ತದೆ. ಹಾಗಾಗಿ ನಾವು ವಾರದ ಆರಂಭವನ್ನು ಸಕಾರಾತ್ಮಕ ರೀತಿಯಲ್ಲಿ ಶುಭ ಆಲೋಚನೆಗಳೊಂದಿಗೆ ಮಂತ್ರಗಳ ಪಠಣದೊಂದಿಗೆ ಆರಂಭಿಸಬೇಕಾಗುತ್ತದೆ. ವಾರದ ಆರಂಭವನ್ನು ನಾವು ನಕಾರಾತ್ಮಕವಾಗಿ ಆಧ್ಯಾತ್ಮಿಕವಾಗಿ ಆರಂಭಿಸುವ ಮೂಲಕ ಸಂಪೂರ್ಣ ವಾರವನ್ನು ಆಧ್ಯಾತ್ಮಿಕವಾಗಿ ಕಳೆಯಬಹುದು. ವಾರದ ಆರಂಭಿಕವಾಗಿ ದಿನವಾಗಿ ನಾವು ಸೋಮವಾರವನ್ನು ತೆಗೆದುಕೊಳ್ಳುತ್ತೇವೆ. ಸೋಮವಾರದ ದಿನದಂದು ಈ ಮಂತ್ರವನ್ನು ಪಠಿಸುವುದರಿಂದ ವಾರ ಪೂರ್ತಿ ಶುಭ ಫಲಗಳು ದೊರೆಯುವುದು. ವಾರದ ಮೊದಲ ದಿನವಾದ ಸೋಮವಾರವನ್ನು ನಾವು ಯಾವ ಮಂತ್ರಗಳ ಪಠಣದೊಂದಿಗೆ ಪ್ರಾರಂಭಿಸಬೇಕು ಎಂಬುದನ್ನು ಇಲ್ಲಿ ತಿಳ್ಕೊಳ್ಳೋಣ ಬನ್ನಿ. ವಾರದ ಮೊದಲನೇ ದಿನ ಸೋಮವಾರ ಪಠಿಸಬೇಕಾದ ಮಂತ್ರ ಮೊದಲನೆಯದು ಗಾಯತ್ರಿ ಮಂತ್ರ. ಗಾಯತ್ರಿ ಮಂತ್ರ: ಓಂ ಭೂಂ ಬೃಹಸ್ವಃ ತಸ್ತವಿರುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಗಾಯತ್ರಿ ಮಂತ್ರದ ಪ್ರಯೋಜನಗಳು: ಇದು ಪ್ರಕೃತಿಯ ಸಾರ್ವತ್ರಿಕ ಶಕ್ತಿ ಮತ್ತು ಸೂರ್ಯನ ಹಿಂದಿನ ಪ್ರಕಾಶದ ಮೂಲವಾದ ಗಾಯತ್ರಿಗೆ ಸಮರ್ಪಿತವಾಗಿದೆ. ಈ ಗಾಯತ್ರಿ ಮಂತ್ರವನ್ನು ಪಠಿಸುವುದರಿಂದ ದೈಹಿಕ ಮಾನಸಿಕ ಚೈತನ್ಯ ಹೆಚ್ಚಾಗುತ್ತದೆ. ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡುವುದು, ವ್ಯಕ್ತಿಯಲ್ಲಿ ಸಕಾರಾತ್ಮಕತೆಯನ್ನು ವೃದ್ಧಿ ಮಾಡುತ್ತದೆ. ಎರಡನೆಯದು ಗಣಪತಿ ಮಂತ್ರ: ಓಂ ಗಣ ಗಣಪತಯೇ ನಮಃ. ಗಣಪತಿ ಮಂತ್ರದ ಪ್ರಯೋಜನಗಳು: ಯಾವುದೇ ಶುಭ ಕಾರ್ಯವನ್ನು ಪ್ರಾರಂಭಿಸುವ ಮುನ್ನ ನಾವು ಗಣಪತಿ ಮಂತ್ರವನ್ನು ಪಠಿಸುತ್ತೇವೆ. ಗಣಪತಿ ಮಂತ್ರವನ್ನು ಪಠಿಸುವ ಮೂಲಕ ನಮ್ಮ ಎಲ್ಲ ಕೆಲಸ ಕಾರ್ಯಗಳಲ್ಲಿನ ಅಡೆತಡೆಗಳು ದೂರವಾಗುತ್ತದೆ. ಮೂರನೆಯದು ಮಹಾಮೃತ್ಯುಂಜಯ ಮಂತ್ರ.
ಈ ಮಹಾ ಮೃತ್ಯುಂಜಯ ಮಂತ್ರದ ಪ್ರಯೋಜನಗಳು. ಈ ಮಂತ್ರ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ನೀವು ನೋಡಿಕೊಂಡು ಓದ್ಕೋಬಹುದು. ಈ ಮಹಾ ಮೃತ್ಯುಂಜಯ ಮಂತ್ರ ಪ್ರಯೋಜನಗಳು. ಇದು ಶಿವನಿಗೆ ಸಮರ್ಪಿತವಾದ ಮಂತ್ರವಾಗಿತ್ತು. ಈ ಮಂತ್ರವು ವ್ಯಕ್ತಿಯನ್ನು ಅಕಾಲಿಕ ಮರಣದಿಂದ, ಅಪಘಾತಗಳಿಂದ ರಕ್ಷಣೆಯನ್ನು ನೀಡುತ್ತದೆ. ಈ ಮಂತ್ರವು ನಕಾರಾತ್ಮಕ ಶಕ್ತಿಗಳನ್ನು ದೂರ ಮಾಡಿ ಧನಾತ್ಮಕ ಶಕ್ತಿಯನ್ನು ಹರಡುತ್ತದೆ. ನಾಲ್ಕನೆಯದು ಶಿವ ಪಂಚಾಕ್ಷರ ಮಂತ್ರ: ಓಂ ನಮಃ ಶಿವಾಯ. ಶಿವ ಪಂಚಾಕ್ಷರ ಮಂತ್ರದ ಪ್ರಯೋಜನಗಳು. ಶಿವ ಪಂಚಾಕ್ಷರ ಮಂತ್ರವು ಶಿವನಿಗೆ ಸಂಬಂಧಿತ ಮಂತ್ರವಾಗಿದೆ. ಈ ಮಂತ್ರವನ್ನು ಪಠಿಸುವುದರಿಂದ ವ್ಯಕ್ತಿಯು ಸಮತೋಲಿತ ಜೀವನವನ್ನು ಹೊಂದುತ್ತಾನೆ. ಐದನೆಯದು ಶಕ್ತಿ ಮಂತ್ರ: ಓಂ ಏಂ ಹ್ರೀಂ ಕ್ಲೀಂ ಚಾಮುಂಡೈ ವಿಚ್ಚೆ. ಈ ಶಕ್ತಿ ಮಂತ್ರದ ಪ್ರಯೋಜನಗಳು. ವಿಶೇಷವಾಗಿ ಈ ಮಂತ್ರ ದುರ್ಗಾದೇವಿಯಂತಹ ಶಕ್ತಿ ದೇವಿಗೆ ಸಮರ್ಪಿತವಾದ ಮಂತ್ರವಾಗಿರುತ್ತದೆ. ಈ ಮಂತ್ರದ ಪಠಣವು ವ್ಯಕ್ತಿಯಲ್ಲಿ ಆತ್ಮವಿಶ್ವಾಸವನ್ನು, ಧೈರ್ಯವನ್ನು ಹೆಚ್ಚಿಸುತ್ತದೆ. ಈ ರೀತಿ ಈ ಮಂತ್ರಗಳೆಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ನೀವು ನೋಡಿಕೊಂಡು ಓದ್ಕೋಬಹುದು. ವಾರದ ಆರಂಭಿಕ ದಿನವಾದ ಸೋಮವಾರ ದಿನದಂದು ನೀವು ಈ ಮಂತ್ರವನ್ನು ಪಠಿಸುವ ಮೂಲಕ ವಾರ ಪೂರ್ತಿ ಉತ್ತಮ ದಿನಗಳನ್ನು ಹೊಂದುತ್ತೀರಿ. ವಾರ ಪೂರ್ತಿ ನೀವು ದೈವಿಕ ಶಕ್ತಿಯು ಆಶೀರ್ವಾದದಲ್ಲಿ ಇರುತ್ತೀರಾ. ನೀವು ವಾರದ ಆರಂಭವನ್ನು ಈ ಮಂತ್ರಗಳಲ್ಲಿ ಯಾವುದಾದರೂ ಒಂದು ಅಥವಾ ಎಲ್ಲ ಮಂತ್ರಗಳ ಪಠಣದೊಂದಿಗೆ ಪ್ರಾರಂಭಿಸಿ. ಇದು ಸ್ನೇಹಿತರೆ ವಿಡಿಯೋ. ಈ ವಿಡಿಯೋದಲ್ಲಿರುವ ಎಲ್ಲ ಅಂಶಗಳು ನಿಮ್ಮ ಸ್ವಂತ ವಿವೇಚನೆ ಬಳಸಿ ನಿರ್ಧಾರಗಳೆಲ್ಲ ತೆಗೆದುಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.